ಓಂ ಶಾಂತಿ. ಮುರಳಿ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಅಶರೀರಿಯಾಗಿ ಯಾವಾಗ ತಂದೆಯನ್ನು ನೆನಪು ಮಾಡುತ್ತೀರಿ, ಆಗ ನಿಮಗೆ ಈ ಜಗತ್ತೇ ಸಮಾಪ್ತಿಯಾಗುತ್ತದೆ. ದೇಹ ಹಾಗೂ ಜಗತ್ತು ಮರೆತು ಹೋಗಿರುತ್ತದೆ. ಪ್ರಶ್ನೆ: ತಂದೆಯ ಮೂಲಕ ಎಲ್ಲ ಮಕ್ಕಳಿಗೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ ಏಕೆ? ಉತ್ತರ: ತನ್ನನ್ನು ಆತ್ಮನೆಂದು ತಿಳಿದು ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ, ಅದೇ ರೂಪದಲ್ಲಿ ನೆನಪು ಮಾಡಲು ಮೂರನೇ ನೇತ್ರ ಸಿಕ್ಕಿದೆ. ಆದರೆ ಈ ಮೂರನೇ ನೇತ್ರ ಯಾವಾಗ ಕೆಲಸ ಮಾಡುತ್ತದೆ ಎಂದರೆ ಪೂರ್ಣ ಯೋಗಯುಕ್ತರಾಗಿದ್ದಾಗ. ಅಂದರೆ ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿ ಇರಲಿ, ಯಾರದ್ದೇ ನಾಮರೂಪದಲ್ಲಿ ನೇತಾಕಿಕೊಳ್ಳದಿರಲಿ. ಮಾಯೆ ಪ್ರೀತಿಯನ್ನಿಟ್ಟುಕೊಳ್ಳುವುದರಲ್ಲಿ ವಿಘ್ನವನ್ನು ಹಾಕುತ್ತದೆ. ಇದರಲ್ಲಿ ಮಕ್ಕಳು ಮೋಸ ಹೋಗುತ್ತಾರೆ. ಹಾಡು: ಸತ್ತರೂ ನಿನ್ನ ಮಡಿಲಿನಲ್ಲಿ, ಬದುಕಿದ್ದರೂ ನಿನ್ನ ಮಡಿಲಿನಲ್ಲಿ. ಓಂ ಶಾಂತಿ. ನೀವು ಬ್ರಾಹ್ಮಣ ಮಕ್ಕಳ ಹೊರತು ಈ ಹಾಡಿನ ಅರ್ಥವನ್ನು ಯಾರೂ ತಿಳಿಯಲು ಸಾಧ್ಯವಿಲ್ಲ. ಹೇಗೆ ವೇದಶಾಸ್ತ್ರ ಇತ್ಯಾದಿಯನ್ನು ಮಾಡಿದ್ದಾರೆ, ಆದರೆ ಏನೆಲ್ಲ ಓದಿದ್ದಾರೆ, ಅದರ ಅರ್ಥವನ್ನು ತಿಳಿಯಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ಬ್ರಹ್ಮಾರವರ ಮೂಲಕ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಹಾಗೆ ನೋಡಿದರೆ ಈ ಹಾಡುಗಳ ಅರ್ಥವನ್ನು ಯಾರೂ ತಿಳಿಯಲು ಸಾಧ್ಯವಿಲ್ಲ. ತಂದೆನೇ ಅರ್ಥವನ್ನು ತಿಳಿಸಿದ್ದಾರೆ. ಆತ್ಮ ಯಾವಾಗ ಶರೀರದಿಂದ ಭಿನ್ನವಾಗುತ್ತದೆ, ಆಗ ಜಗತ್ತಿನಲ್ಲಿ ಎಲ್ಲ ಸಂಬಂಧ ಮುರಿದು ಹೋಗುತ್ತದೆ. ಗೀತೆಯಲ್ಲಿಯೂ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ಅಶರೀರಿಯಾಗಿ ತಂದೆಯನ್ನು ನೆನಪು ಮಾಡಿ, ಆಗ ಈ ಜಗತ್ತು ಸಮಾಪ್ತಿಯಾಗುತ್ತದೆ. ಈ ಶರೀರ ಈ ಪೃಥ್ವಿಯಲ್ಲಿದೆ, ಆತ್ಮ ಇದರಿಂದ ಹೊರಟು ಹೋಗುತ್ತದೆ. ಆಗ ಆ ಸಮಯ ಅದಕ್ಕೆ ಮನುಷ್ಯ ಸೃಷ್ಟಿ ಇಲ್ಲ. ಆತ್ಮ ನಿರ್ವಸ್ತ್ರವಾಗುತ್ತದೆ. ನಂತರ ಯಾವಾಗ ಶರೀರದಲ್ಲಿ ಬರುತ್ತದೆ, ಆಗ ಪಾತ್ರ ಶುರುವಾಗುತ್ತದೆ. ನಂತರ ಒಂದು ಶರೀರವನ್ನು ಬಿಟ್ಟು ಮತ್ತೊಂದರಲ್ಲಿ ಹೋಗಿ ಪ್ರವೇಶ ಮಾಡುತ್ತದೆ. ಹಿಂತಿರುಗಿ ಮಹಾತತ್ವಕ್ಕೆ ಹೋಗುವುದಿಲ್ಲ, ಹಾರಿ ಮತ್ತೊಂದು ಶರೀರಕ್ಕೆ ಹೋಗುತ್ತದೆ. ಇಲ್ಲಿ ಈ ಆಕಾಶ ತತ್ವದಲ್ಲಿಯೇ ಅದು ಪಾತ್ರವನ್ನು ಅಭಿನಯಿಸಬೇಕಾಗುತ್ತದೆ. ಮೂಲವತನಕ್ಕೆ ಹೋಗಬಾರದು. ಯಾವಾಗ ಶರೀರವನ್ನು ಬಿಡುತ್ತದೆ, ಆಗ ಈ ಕರ್ಮಬಂಧನವೂ ಇಲ್ಲ, ಆ ಕರ್ಮಬಂಧನವೂ ಇರುವುದಿಲ್ಲ. ಶರೀರದಿಂದಲೇ ಒಂಟಿ ಆಗಿ ಹೋಗುತ್ತದೆಯಲ್ಲವೇ? ನಂತರ ಮತ್ತೊಂದು ಶರೀರವನ್ನು ತೆಗೆದುಕೊಳ್ಳುತ್ತದೆ ಎಂದರೆ ಆ ಕರ್ಮಬಂಧನ ಶುರುವಾಗುತ್ತದೆ. ಈ ವಿಚಾರಗಳನ್ನು ನಿಮ್ಮ ಹೊರತಾಗಿ ಬೇರೆ ಯಾವುದೇ ಮನುಷ್ಯ ತಿಳಿದುಕೊಂಡಿಲ್ಲ.
ತಂದೆ ತಿಳಿಸಿದ್ದಾರೆ, ಎಲ್ಲರೂ ಸಂಪೂರ್ಣವೇ ತಿಳುವಳಿಕೆಹೀನರಾಗಿದ್ದಾರೆ. ಆದರೆ ಆ ರೀತಿ ಯಾರಾದರೂ ತಿಳಿಸುತ್ತಾರೆಯೇ? ತನ್ನನ್ನು ಎಷ್ಟೊಂದು ಬುದ್ಧಿಶಾಲಿ ಎಂದು ತಿಳಿಯುತ್ತಾನೆ. ಶಾಂತಿಯ ಪ್ರಶಸ್ತಿಯನ್ನು ಕೊಡುತ್ತಿರುತ್ತಾರೆ. ಇದನ್ನೂ ಸಹ ನೀವು ಬ್ರಾಹ್ಮಣ ಕುಲಭೂಷಣರು ಚೆನ್ನಾಗಿ ತಿಳಿಸುವುದಕ್ಕೆ ಸಾಧ್ಯವಿದೆ. ಶಾಂತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಅವರಂತೂ ಇದನ್ನು ತಿಳಿದುಕೊಂಡೇ ಇಲ್ಲ. ಮನಸ್ಸಿನ ಶಾಂತಿ ಹೇಗೆ ಸಿಗುತ್ತದೆ ಎಂದು ಯಾವುದಾದರೂ ಮಹಾತ್ಮನ ಬಳಿಗೆ ಹೋಗುತ್ತಾರೆ. ಇದನ್ನಂತೂ ಹೇಳುತ್ತಾರೆ, ವಿಶ್ವದಲ್ಲಿ ಶಾಂತಿ ಹೇಗೆ ಇರುತ್ತದೆ? ನಿರಾಕಾರಿ ಜಗತ್ತಿನಲ್ಲಿ ಶಾಂತಿ ಹೇಗೆ ಇರುತ್ತದೆ? ಆ ರೀತಿ ಏನೂ ಹೇಳುವುದಿಲ್ಲ. ಅದಂತೂ ಶಾಂತಿಧಾಮವಾಗಿಯೇ ಇದೆ. ನಾವಾತ್ಮಗಳು ಶಾಂತಿಧಾಮದಲ್ಲಿರುತ್ತೇವೆ. ಆದರೆ ಇದನ್ನಂತೂ ಮನಸ್ಸಿನ ಶಾಂತಿ ಎನ್ನುತ್ತಾರೆ. ಶಾಂತಿ ಹೇಗೆ ಸಿಗುತ್ತದೆ ಎಂಬುದನ್ನು ಅವರು ತಿಳಿದುಕೊಂಡಿಲ್ಲ. ಶಾಂತಿಧಾಮ ಅಂತೂ ನಮ್ಮ ಮನೆ ಆಗಿದೆ. ಇಲ್ಲಿ ಶಾಂತಿ ಸಿಗಲು ಹೇಗೆ ಸಾಧ್ಯ? ಹಾ, ಸತ್ಯುಗದಲ್ಲಿ ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಇದೆ. ಅದರ ಸ್ಥಾಪನೆಯನ್ನು ತಂದೆ ಮಾಡುತ್ತಾರೆ. ಇಲ್ಲಂತೂ ಎಷ್ಟೊಂದು ಅಶಾಂತಿ ಇದೆ. ಇದೆಲ್ಲವನ್ನು ಈಗ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಭಾರತದಲ್ಲಿಯೇ ಇತ್ತು. ಅದು ತಂದೆಯ ಆಸ್ತಿಯಾಗಿತ್ತು. ಹಾಗೂ ದುಃಖ, ಅಶಾಂತಿ, ಕಂಗಾಲತನ ಇದು ರಾವಣನ ಆಸ್ತಿಯಾಗಿದೆ. ಈ ಎಲ್ಲ ವಿಚಾರಗಳನ್ನು ವಿಶ್ವಪಿತ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಪರಮಧಾಮದಲ್ಲಿರುವಂತಹ ಜ್ಞಾನಸಾಗರನಾಗಿದ್ದಾರೆ. ಅವರು ನಮಗೆ ಸುಖಧಾಮದ ಆಸ್ತಿಯನ್ನು ಕೊಡುತ್ತಾರೆ. ಅವರು ಆತ್ಮಗಳಿಗೆ ತಿಳಿಸುತ್ತಿದ್ದಾರೆ. ಆತ್ಮನಲ್ಲಿ ಜ್ಞಾನ ಇರುತ್ತದೆ ಎಂಬುದನ್ನಂತೂ ತಿಳಿದುಕೊಂಡಿದ್ದೀರಿ. ಅವರಿಗಷ್ಟೇ ಜ್ಞಾನದ ಸಾಗರ ಎನ್ನುತ್ತಾರೆ. ಆ ಜ್ಞಾನದ ಸಾಗರ ಈ ಶರೀರದ ಮೂಲಕ ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಸುತ್ತಾರೆ. ವಿಶ್ವದ ಆಯಸ್ಸಂತೂ ಇರಲೇಬೇಕಲ್ಲವೇ? ವಿಶ್ವ ಅಂತೂ ಇದ್ದೇ ಇದೆ. ಕೇವಲ ಹೊಸ ಜಗತ್ತು ಹಾಗೂ ಹಳೆಯ ಜಗತ್ತು ಎನ್ನುತ್ತಾರೆ. ಇದೂ ಸಹ ಮನುಷ್ಯರಿಗೆ ಗೊತ್ತಿಲ್ಲ. ಹೊಸ ಜಗತ್ತಿನಿಂದ ಹಳೆಯ ಜಗತ್ತು ಆಗುವುದಕ್ಕೆ ಎಷ್ಟು ಸಮಯ ಹಿಡಿಸುತ್ತದೆ? ಕಲಿಯುಗದ ನಂತರ ಸತ್ಯುಗ ಖಂಡಿತ ಬರಬೇಕು ಎಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಆದ್ದರಿಂದ ಕಲಿಯುಗ ಹಾಗೂ ಸತ್ಯಯುಗದ ಸಂಗಮದಲ್ಲಿ ತಂದೆ ಬರಬೇಕಾಗುತ್ತದೆ. ಇದನ್ನೂ ಸಹ ನೀವು ತಿಳಿದಿದ್ದೀರಿ. ಪರಮಪಿತ ಪರಮಾತ್ಮ ಬ್ರಹ್ಮಾರವರ ಮೂಲಕ ಹೊಸ ಜಗತ್ತಿನ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಮಾಡಿಸುತ್ತಾರೆ. ತ್ರಿಮೂರ್ತಿಯ ಅರ್ಥವೇ ಸ್ಥಾಪನೆ, ವಿನಾಶ, ಪಾಲನೆ ಎಂದಾಗಿದೆ. ಇದಂತೂ ಕಾಮನ್ ವಿಚಾರ ಆಗಿದೆ.
ಆದರೆ ಈ ವಿಚಾರಗಳನ್ನು ನೀವು ಮಕ್ಕಳು ಮರೆತು ಹೋಗುತ್ತೀರಿ. ಇಲ್ಲವೆಂದರೆ ನಿಮಗೆ ಖುಷಿ ಬಹಳ ಇರಬೇಕು, ನಿರಂತರ ನೆನಪು ಇರಬೇಕು. ಬಾಬಾ ನಮಗೆ ಈಗ ಹೊಸ ಜಗತ್ತಿಗಾಗಿ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ನೀವು ಭಾರತವಾಸಿಯೇ ಯೋಗ್ಯರಾಗುತ್ತೀರಿ, ಬೇರೆ ಯಾರೂ ಅಲ್ಲ. ಹಾ, ಯಾರು ಬೇರೆ ಬೇರೆ ಧರ್ಮಗಳಲ್ಲಿ ಮತಾಂತರಗೊಂಡಿದ್ದಾರೆ ಅವರು ಬರುವುದಕ್ಕೆ ಸಾಧ್ಯವಿದೆ. ನಂತರ ಇದರಲ್ಲಿ ಮತಾಂತರ ಆಗುತ್ತಾರೆ. ಒಂದು ರೀತಿ ಅದರಲ್ಲಿಯೂ ಇದ್ದಂತಿದ್ದರು. ಈ ಎಲ್ಲ ಜ್ಞಾನ ನಿಮ್ಮ ಬುದ್ಧಿಯಲ್ಲಿದೆ. ಮನುಷ್ಯರಿಗೆ ತಿಳಿಸಬೇಕು, ಈ ಹಳೆಯ ಜಗತ್ತು ಈಗ ಬದಲಾಗುತ್ತದೆ. ಮಹಾಭಾರತ ಯುದ್ಧ ಸಹ ಖಂಡಿತ ಹತ್ತಿಕೊಳ್ಳುತ್ತದೆ. ಈ ಸಮಯದಲ್ಲಿಯೇ ಬಾಪಾರವರು ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಯಾರು ರಾಜಯೋಗವನ್ನು ಕಲಿಯುತ್ತಾರೆ ಅವರು ಹೊಸ ಜಗತ್ತಿಗೆ ಹೊರಟು ಹೋಗುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ನಂತರ ಬ್ರಹ್ಮ ವಿಷ್ಣು ಶಂಕರ ಎಂಬುದನ್ನು ನೀವು ಎಲ್ಲರಿಗೂ ತಿಳಿಸುವುದಕ್ಕೆ ಸಾಧ್ಯವಿದೆ. ನಂತರ ಬನ್ನಿ, ಈ ಜಗದಂಬೆ ಜಗತ್ಪಿತ ಮುಖ್ಯವಾಗಿದ್ದಾರೆ. ತಂದೆ ಇಲ್ಲಿ ಬ್ರಹ್ಮಾರವರ ತನುವಿನಲ್ಲಿ ಬರುತ್ತಾರೆ. ಪ್ರಜಾಪಿತ ಬ್ರಹ್ಮನಂತೂ ಇಲ್ಲಿಯೇ ಇದ್ದಾರಲ್ಲವೇ? ಬ್ರಹ್ಮನ ಮೂಲಕ ಸೂಕ್ಷ್ಮವತನದಲ್ಲಂತೂ ಸ್ಥಾಪನೆ ಆಗುವುದಿಲ್ಲ ತಾನೆ? ಇಲ್ಲಿಯೇ ಆಗುತ್ತದೆ. ಇವರು ವ್ಯಕ್ತದಿಂದ ಅವ್ಯಕ್ತ ಆಗುತ್ತಾರೆ. ಇವರು ರಾಜಯೋಗವನ್ನು ಕಲಿತು ನಂತರ ವಿಷ್ಣುವಿನ ಎರಡು ರೂಪ ಆಗುತ್ತಾರೆ. ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಯಬೇಕಲ್ಲವೇ? ಮನುಷ್ಯರೇ ತಿಳಿಯುತ್ತಾರೆ. ವಿಶ್ವದ ಮಾಲೀಕನೇ ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಸುವುದಕ್ಕೆ ಸಾಧ್ಯವಿದೆ. ಆ ಜ್ಞಾನಸಾಗರ ಪುನರ್ಜನ್ಮರಹಿತನಾಗಿದ್ದಾರೆ. ಈ ಜ್ಞಾನ ಯಾರದ್ದೇ ಬುದ್ಧಿಯಲ್ಲಿ ಇಲ್ಲ. ಪರಿಚಯಿಸುವುದಕ್ಕೂ ಬುದ್ಧಿ ಬೇಕಲ್ಲವೇ? ಆ ರೀತಿ ಏನಾದರೂ ಸ್ವಲ್ಪ ಬುದ್ಧಿಯಲ್ಲಿ ಕುಳಿತಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನಾಡಿ ನೋಡಬೇಕು. ಒಬ್ಬ ಪ್ರಸಿದ್ಧ ಅಜಾಮಿಲ್ ಖಾನ್ ಇದ್ದನು. ನೋಡುತ್ತಲೇ ಮನುಷ್ಯನ ಕಾಯಿಲೆ ಬಗ್ಗೆ ಗೊತ್ತಾಗುತ್ತಿತ್ತು ಎನ್ನುತ್ತಾರೆ. ಈಗ ನೀವು ಮಕ್ಕಳು ಸಹ ತಿಳಿದುಕೊಳ್ಳಬೇಕು, ಇವರು ಯೋಗ್ಯರಾಗಿದ್ದಾರೋ ಅಥವಾ ಇಲ್ಲವೋ ಎಂದು. ತಂದೆ ಮಕ್ಕಳಿಗೆ ಜ್ಞಾನದ ಮೂರನೇ ನೇತ್ರವನ್ನು ಕೊಟ್ಟಿದ್ದಾರೆ. ಇದರಿಂದ ನೀವು ತನ್ನನ್ನು ಆತ್ಮನೆಂದು ತಿಳಿದು ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ ಅವರನ್ನು ಅದೇ ರೂಪದಲ್ಲಿ ನೆನಪು ಮಾಡುತ್ತೀರಿ. ಆದರೆ ಆ ರೀತಿ ಅವರ ಬುದ್ಧಿ ಆಗಿರುತ್ತದೆ. ಅವರು ಪೂರ್ಣ ಯೋಗಯುಕ್ತರಾಗಿರುತ್ತಾರೆ. ತಂದೆಯೊಂದಿಗೆ ಅವರದ್ದು ಪ್ರೀತ ಬುದ್ಧಿ ಇರುತ್ತದೆ. ಎಲ್ಲರದ್ದಂತೂ ಇಲ್ಲ ತಾನೆ? ಒಬ್ಬರೂ ಮತ್ತೊಬ್ಬರ ನಾಮರೂಪದಲ್ಲಿ ಸಿಲುಕಿಕೊಂಡಿರುತ್ತಾರೆ. ತಂದೆ ಹೇಳುತ್ತಾರೆ, ಪ್ರೀತಿಯನ್ನಂತೂ ನನ್ನ ಜೊತೆಯಲ್ಲಿಯೇ ಬೆಳೆಸಬೇಕು. ಮಾಯೆ ಯಾವ ರೀತಿ ಇದೆ ಎಂದರೆ ಪ್ರೀತಿಯನ್ನಿಟ್ಟುಕೊಳ್ಳುವುದಕ್ಕೆ ಬಿಡುವುದೇ ಇಲ್ಲ.
ನನ್ನ ಗ್ರಾಹಕ ಹೊರಟು ಹೋಗುತ್ತಾನೆಂದು ಮಾಯೆ ಸಹ ನೋಡುತ್ತದೆ. ಆಗ ಒಂದೇ ಬಾರಿ ಮೂಗನ್ನು ಹಿಡಿದುಕೊಳ್ಳುತ್ತದೆ. ನಂತರ ಯಾವಾಗ ಮೋಸ ಹೊಂದುತ್ತಾರೆ, ಆಗ ಮಾಯೆಯಿಂದ ಮೋಸ ಹೋದೆ ಎಂದು ತಿಳಿಯುತ್ತಾರೆ. ಮಾಯಾಜೀತ್ ಜಗಜ್ಜೀತ್ ಆಗಲು ಸಾಧ್ಯವಿಲ್ಲ. ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇದರಲ್ಲಿಯೇ ಪರಿಶ್ರಮ ಇದೆ. ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನಿಮ್ಮದು ಯಾವ ಪತೀತ ಬುದ್ಧಿ ಇದೆ ಅದು ಪಾವನವಾಗುತ್ತದೆ ಎಂದು ಶ್ರೀಮತ ಹೇಳುತ್ತದೆ. ಆದರೆ ಕೆಲವರಿಗೆ ಬಹಳ ಶ್ರಮವೆನಿಸುತ್ತದೆ. ಇದರಲ್ಲಿ ಆಲಿಫ್ ಮತ್ತು ಬೆ ಒಂದೇ ಸಬ್ಜೆಕ್ಟ್ ಇದೆ. ಎರಡು ಶಬ್ದವನ್ನಷ್ಟೇ ನೆನಪು ಮಾಡಲು ಸಾಧ್ಯವಾಗುವುದಿಲ್ಲ. ಬಾಬಾ ಹೇಳುತ್ತಾರೆ, ಆಲಿಫ್ನನ್ನು ನೆನಪು ಮಾಡಿ, ನಂತರ ತನ್ನ ದೇಹವನ್ನು ಅನ್ಯರ ದೇಹವನ್ನು ನೆನಪು ಮಾಡುತ್ತಿರುತ್ತಾರೆ. ಬಾಬಾ ಹೇಳುತ್ತಾರೆ, ದೇಹವನ್ನು ನೋಡುತ್ತಲೂ ನನ್ನನ್ನು ನೆನಪು ಮಾಡಿ. ನನ್ನನ್ನು ನೋಡಲು, ಅರ್ಥ ಮಾಡಿಕೊಳ್ಳಲು ಆತ್ಮಕ್ಕೆ ಈಗ ಮೂರನೇ ನೇತ್ರ ಸಿಕ್ಕಿದೆ. ಅದರಿಂದ ಕೆಲಸ ತೆಗೆದುಕೊಳ್ಳಿ. ನೀವು ಮಕ್ಕಳು ಈಗ ತ್ರಿನೇತ್ರಿ ತ್ರಿಕಾಲದರ್ಶಿ ಆಗುತ್ತೀರಿ. ಆದರೆ ತ್ರಿಕಾಲದರ್ಶಿ ಸಹ ನಂಬರ್ ವಾರ್ ಇದ್ದಾರೆ. ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದೇನೂ ಶ್ರಮ ಇಲ್ಲ. ಬಹಳವೇ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಯೋಗ ಬಲ ಕಡಿಮೆ ಇದೆ. ದೇಹಿ ಅಭಿಮಾನಿತನ ಬಹಳ ಕಡಿಮೆ ಇದೆ. ಚಿಕ್ಕ ವಿಚಾರಕ್ಕೆ ಕ್ರೋಧ ಸಿಟ್ಟು ಬಂದು ಬಿಡುತ್ತದೆ. ಬೀಳುತ್ತಿರುತ್ತಾರೆ, ಏಳುತ್ತಾರೆ, ಬೀಳುತ್ತಾರೆ. ಇಂದು ಎದ್ದು ನಿಂತರು ನಾಳೆ ಪುನಃ ಬಿದ್ದು ಬಿಡುತ್ತಾರೆ. ದೇಹ ಅಭಿಮಾನ ಮುಖ್ಯ ಆಗಿದೆ. ನಂತರ ಬೇರೆ ವಿಕಾರ, ಲೋಭ, ಮೋಹ ಇತ್ಯಾದಿಯಲ್ಲಿ ಸಿಲುಕಿಕೊಳ್ಳುತ್ತಾರೆ. ದೇಹದಲ್ಲಿಯೂ ಮೋಹ ಇರುತ್ತದೆಯಲ್ಲವೇ? ಮಾತೆರಿಗೆ ಮೋಹ ಜಾಸ್ತಿ ಇರುತ್ತದೆ. ಈಗ ತಂದೆ ಅದರಿಂದ ಬಿಡಿಸುತ್ತಾರೆ. ನಿಮಗೆ ವಿಶ್ವಪಿತ ತಂದೆ ಸಿಕ್ಕಿದ್ದಾರೆ. ನಂತರ ಮೋಹವನ್ನೇಕೆ ಇಟ್ಟುಕೊಳ್ಳುವಿರಿ? ಆ ಸಮಯದಲ್ಲಿ ಮುಖಪುಟ ಮಾತುಕತೆ ಕೋತಿಯಂತೆ ಆಗುತ್ತದೆ. ನಷ್ಟೋ ಮೋಹ ಆಗಿಬಿಡಿ, ನಿರಂತರ ನನ್ನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ಪಾಪಗಳ ಹೊರೆ ತಲೆಯ ಮೇಲೆ ಇದೆ. ಅದನ್ನು ಹೇಗೆ ಇಳಿಸುವುದು? ಆದರೆ ಮಾಯೆ ಯಾವ ರೀತಿ ಇದೆ ಎಂದರೆ ನೆನಪು ಮಾಡಲು ಬಿಡುವುದಿಲ್ಲ. ಬಲೆ ಎಷ್ಟೇ ತಲೆ ಚಚ್ಚಿಕೊಳ್ಳಿ, ಪದೇ ಪದೇ ಬುದ್ಧಿಯನ್ನು ಹಾರಿಸಿಬಿಡುತ್ತದೆ. ನಾವು ಮೋಸ್ಟ್ ಬಿಲವೆಡ್ ಬಾಬಾರವರದ್ದೇ ಮಹಿಮೆ ಮಾಡುತ್ತಿರಬೇಕೆಂದು ಎಷ್ಟೊಂದು ಪ್ರಯತ್ನ ಮಾಡುತ್ತಾರೆ. ಬಾಬಾ, ನಾವು ನಿಮ್ಮ ಬಳಿ ಬಂದೆವು ಅಂದರೆ ಬಂದೆವು, ಆದರೆ ಪುನಃ ಮರೆತು ಹೋಗುತ್ತಾರೆ. ಬುದ್ಧಿ ಬೇರೆ ಕಡೆ ಹೊರಟು ಹೋಗುತ್ತದೆ. ಇವರು ನಂಬರ್ ಒನ್ನಲ್ಲಿ ಹೋಗುವಂತಹ ಪುರುಷಾರ್ಥಿಯಾಗಿದ್ದಾರಲ್ಲವೇ?
ಮಕ್ಕಳ ಬುದ್ಧಿಯಲ್ಲಿ ಈ ನೆನಪಿರಬೇಕು, ನಾವು ಗಾಡ್ ಫಾದರ್ಲಿ ಸ್ಟೂಡೆಂಟ್ ಆಗಿದ್ದೇವೆ ಎಂದು. ಗೀತೆಯಲ್ಲಿಯೂ ಭಗವಾನು ವಾಚಿದೆ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ. ಕೇವಲ ಶಿವನ ಬದಲು ಶ್ರೀಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ವಾಸ್ತವದಲ್ಲಿ ಇಡೀ ಜಗತ್ತಿನಲ್ಲಿ ಶಿವಬಾಬಾನ ಜಯಂತಿಯನ್ನು ಆಚರಿಸಬೇಕು. ಶಿವಬಾಬಾ ಎಲ್ಲರನ್ನೂ ದುಃಖದಿಂದ ಬಿಡಿಸಿ ಮಾರ್ಗದರ್ಶಿಯಾಗಿ ಕರೆದೊಯ್ಯುವವರಾಗಿದ್ದಾರೆ. ಇದನ್ನಂತೂ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಅವರು ಬಿಡುಗಡೆದಾತನಾಗಿದ್ದಾರೆ, ಮಾರ್ಗದರ್ಶಕನಾಗಿದ್ದಾರೆ ಎಂದು. ಎಲ್ಲರ ಪತೀತ ಪಾವನ ತಂದೆಯಾಗಿದ್ದಾರೆ. ಎಲ್ಲರನ್ನೂ ಶಾಂತಿಧಾಮ ಸುಖಧಾಮಕ್ಕೆ ಕರೆದೊಯ್ಯುವವರು ಅಂದ ಮೇಲೆ ಅವರ ಜಯಂತಿಯನ್ನೇಕೆ ಆಚರಿಸುವುದಿಲ್ಲ? ಭಾರತವಾಸಿಯರೇ ಆಚರಿಸುವುದಿಲ್ಲ. ಆದ್ದರಿಂದ ಭಾರತದ್ದೇ ಈ ಕೆಟ್ಟ ಗತಿಯಾಗಿದೆ. ಮೃತ್ಯು ಸಹ ಕೆಟ್ಟ ಗತಿಯಿಂದ ಆಗುತ್ತದೆ. ಅವರಂತೂ ಗ್ಯಾಸನ್ನು ಯಾವ ರೀತಿ ತಯಾರಿಸುತ್ತಾರೆಂದರೆ ಗ್ಯಾಸ್ ಹೊರಬಂತು ಹಾಗೂ ಸಮಾಪ್ತಿ. ಒಂದು ರೀತಿ ಕ್ಲೋರೋಫಾರ್ಮ್ ಹಾಕಿದಂತಿರುತ್ತದೆ. ಇದನ್ನು ಸಹ ಅವರುಗಳು ಮಾಡಲೇಬೇಕು. ಬಂದ್ ಆಗುವುದು ಅಸಂಭವ ಆಗಿದೆ. ಕಲ್ಪದ ಮೊದಲು ಏನಾಗಿತ್ತು ಅದು ಈಗ ರಿಪೀಟ್ ಆಗುತ್ತದೆ. ಈ ಕ್ಷಿಪಣಿ ಹಾಗೂ ಪ್ರಕೃತಿ ವಿಕೋಪದಿಂದ ಹಳೆಯ ಜಗತ್ತಿನ ವಿನಾಶ ಆಗಿತ್ತು, ಅದು ಈಗಲೂ ಆಗುತ್ತದೆ. ವಿನಾಶದ ಸಮಯ ಆದಾಗ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಕಾರ್ಯರೂಪದಲ್ಲಿ ಬಂದೇ ಬರುತ್ತದೆ. ಡ್ರಾಮಾವನ್ನು ಖಂಡಿತ ಮಾಡಿಸುತ್ತದೆ. ರಕ್ತದ ನದಿಗಳು ಇಲ್ಲಿ ಹರಿಯುತ್ತವೆ. ಗ್ರಹಯುದ್ಧದಲ್ಲಿ ಒಬ್ಬರು ಮತ್ತೊಬ್ಬರನ್ನು ಸಾಯಿಸುತ್ತಾರಲ್ಲವೇ? ಈ ಜಗತ್ತು ಬದಲಾಗುತ್ತಿದೆ ಎಂದು ನಿಮ್ಮಲ್ಲಿಯೂ ಕಡಿಮೆ ಮಂದಿ ತಿಳಿದುಕೊಂಡಿದ್ದಾರೆ. ಈಗ ನಾವು ಸುಖಧಾಮಕ್ಕೆ ಹೋಗುತ್ತೇವೆ ಅಂದ ಮೇಲೆ ಸದಾ ಜ್ಞಾನದ ಅತೀಂದ್ರಿಯ ಸುಖದಲ್ಲಿರಬೇಕು. ಎಷ್ಟು ನೆನಪಿನಲ್ಲಿರುತ್ತೀರಿ ಅಷ್ಟು ಸುಖ ಹೆಚ್ಚಾಗುತ್ತಾ ಹೋಗುತ್ತದೆ. ಕೊಳಕು ದೇಹದೊಂದಿಗೆ ನಷ್ಟೋ ಮೋಹ ಆಗುತ್ತದೆ. ಆಲಿಫ್ನನ್ನು ನೆನಪು ಮಾಡಿ, ಆಗ ಬೆ ಅಂದರೆ ಚಕ್ರಾಧಿಪತ್ಯ ನಿಮ್ಮದಾಗುತ್ತದೆ ಎಂದಷ್ಟೇ ತಂದೆ ಹೇಳುತ್ತಾರೆ. ಕ್ಷಣದಲ್ಲಿ ಚಕ್ರಾಧಿಪತ್ಯ. ಚಕ್ರಾಧಿಪತಿಗೆ ಮಗನಾದರೆ ಮಗ ಚಕ್ರಾಧಿಪತಿ ಆದನಲ್ಲವೇ? ಅಂದ ಮೇಲೆ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುತ್ತೀರಿ ಹಾಗೂ ಚಕ್ರವನ್ನು ನೆನಪು ಮಾಡಿ, ಆಗ ಚಕ್ರವರ್ತಿ ಮಹಾರಾಜರಾಗುತ್ತೀರಿ. ಆದ್ದರಿಂದ ಕ್ಷಣದಲ್ಲಿ ಜೀವನ್ಮುಕ್ತಿ, ಕ್ಷಣದಲ್ಲಿ ಬೆಗರ್ ಟು ಪ್ರಿನ್ಸ್ ಎಂದು ಗಾಯನ ಮಾಡಲಾಗುತ್ತದೆ. ಅಂದ ಮೇಲೆ ಶ್ರೀಮತದಂತೆ ಚೆನ್ನಾಗಿ ನಡೆಯಬೇಕು. ಹೆಜ್ಜೆ ಹೆಜ್ಜೆಗೂ ಸಲಹೆಯನ್ನು ತೆಗೆದುಕೊಳ್ಳಬೇಕು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮಿತ್ತರಾಗಿ ಆಗ ಮೋಹ ಅಳಿಸಿ ಹೋಗುತ್ತದೆ. ಆದರೆ ನಿಮಿತ್ತರಾಗುವುದೇನೂ ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ.
ಇವರು ಸ್ವಯಂ ನಿಮಿತ್ತರಾಗಿದ್ದಾರೆ, ಮಕ್ಕಳನ್ನು ಸಹ ನಿಮಿತ್ತರನ್ನಾಗಿ ಮಾಡುತ್ತಾರೆ. ಇವರು ಏನನ್ನಾದರೂ ತೆಗೆದುಕೊಳ್ಳುತ್ತಾರೇನು? ನೀವು ನಿಮಿತ್ತರಾಗಿದ್ದು ಸಂಭಾಲನೆ ಮಾಡಿ ಎನ್ನುತ್ತಾರೆ. ನಿಮಿತ್ತರಾಗಿ ಆಗ ಮೋಹ ಅಳಿಸಿ ಹೋಗುತ್ತದೆ. ಎಲ್ಲವೂ ಈಶ್ವರ ಕೊಟ್ಟಿರುವುದಾಗಿದೆ ಎನ್ನುತ್ತಾರೆ. ನಂತರ ಏನೋ ನಷ್ಟವಾಯಿತು ಅಥವಾ ಯಾರಾದರೂ ಸತ್ತರೆ ಕಾಯಿಲೆ ಬೀಳುತ್ತಾರೆ. ಸಿಕ್ಕಿದರೆ ಖುಷಿಯಾಗುತ್ತದೆ, ಈಶ್ವರ ಕೊಟ್ಟಿರುವುದು ಎಂದು ಹೇಳುವಾಗ ನಂತರ ಸಾಯುವಾಗ ಅಳುವ ಅವಶ್ಯಕತೆ ಏನಿದೆ? ಆದರೆ ಮಾಯೆ ಕಡಿಮೆ ಇಲ್ಲ, ಚಿಕ್ಕಮ್ಮನ ಮನೆ ಏನೂ ಅಲ್ಲ. ಈ ಸಮಯ ತಂದೆ ಹೇಳುತ್ತಾರೆ, ನೀವು ನನ್ನನ್ನು ಈ ಪತಿತ ಜಗತ್ತಿನಲ್ಲಿ ನಾವು ಇರಲು ಬಯಸುವುದಿಲ್ಲ, ನಮ್ಮನ್ನು ಪಾವನ ಜಗತ್ತಿಗೆ ಕರೆದೊಯ್ಯಿರಿ, ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಎಂದು ಕರೆದಿದ್ದೀರಿ. ಆದರೆ ಇದರ ಅರ್ಥವನ್ನು ಸಹ ತಿಳಿದುಕೊಂಡಿಲ್ಲ. ಪತಿತ ಪಾವನ ಬರುತ್ತಾರೆಂದರೆ ಅವಶ್ಯವಾಗಿ ಶರೀರ ಸಮಾಪ್ತಿಯಾಗುತ್ತದೆಯಲ್ಲವೇ? ಆಗ ತಾನೇ ಆತ್ಮಗಳನ್ನು ಕರೆದೊಯ್ಯುತ್ತಾರೆ. ಅಂದ ಮೇಲೆ ಅಂತಹ ತಂದೆಯ ಜೊತೆ ಪ್ರೀತಬುದ್ಧಿ ಇರಬೇಕು. ಒಬ್ಬರ ಜೊತೆಯಲ್ಲಿಯೇ ಪ್ರೀತಿಯನ್ನಿಟ್ಟುಕೊಳ್ಳಬೇಕು, ಅವರನ್ನೇ ನೆನಪು ಮಾಡಬೇಕು. ಮಾಯೆಯ ಬಿರುಗಾಳಿಯಂತೂ ಬರುತ್ತದೆ. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವನ್ನು ಮಾಡಬಾರದು, ಅದು ನಿಯಮಕ್ಕೆ ವಿರುದ್ಧವಾಗುತ್ತದೆ. ತಂದೆ ಹೇಳುತ್ತಾರೆ, ನಾನು ಬಂದು ಈ ಶರೀರದ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ. ಇದು ಇವರ ಶರೀರ ಅಲ್ಲವೇ? ನೀವು ತಂದೆಯನ್ನು ನೆನಪು ಮಾಡಬೇಕು. ನೀವು ತಿಳಿದುಕೊಂಡಿದ್ದೀರಿ, ಬ್ರಹ್ಮನೂ ತಂದೆ, ಶಿವನೂ ತಂದೆಯಾಗಿದ್ದಾರೆ. ವಿಷ್ಣು ಹಾಗೂ ಶಂಕರನಿಗೆ ತಂದೆ ಎನ್ನುವುದಿಲ್ಲ. ಶಿವ ನಿರಾಕಾರ ತಂದೆಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಸಾಕಾರ ತಂದೆಯಾಗಿದ್ದಾರೆ. ಈಗ ನೀವು ಸಾಕಾರನ ಮೂಲಕ ನಿರಾಕಾರ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ. ದಾದಾರವರು ಇವರಲ್ಲಿ ಪ್ರವೇಶ ಮಾಡುತ್ತಾರೆ. ಆಗ ತಂದೆಯ ಮೂಲಕ ತಾತನ ಆಸ್ತಿಯನ್ನು ನಾವು ಪಡೆದುಕೊಳ್ಳುತ್ತೇವೆಂದು ಹೇಳುತ್ತಾರೆ. ದಾದಾ ಅಂದರೆ ತಾತ ನಿರಾಕಾರ ಆಗಿದ್ದಾರೆ, ತಂದೆ ಸಾಕಾರನಾಗಿದ್ದಾರೆ. ಇದು ಅದ್ಭುತ ಹೊಸ ವಿಚಾರಗಳಲ್ಲವೇ? ತ್ರಿಮೂರ್ತಿಯನ್ನು ತೋರಿಸುತ್ತಾರೆ, ಆದರೆ ತಿಳಿಯುವುದಿಲ್ಲ. ಶಿವನನ್ನು ಹಾರಿಸಿಬಿಟ್ಟಿದ್ದಾರೆ. ತಂದೆ ಎಷ್ಟೊಂದು ಒಳ್ಳೊಳ್ಳೆಯ ವಿಚಾರಗಳನ್ನು ತಿಳಿಸುತ್ತಾರೆ. ಅಂದ ಮೇಲೆ ನಾವು ವಿದ್ಯಾರ್ಥಿಗೆ ಖುಷಿ ಇರಬೇಕು. ಬಾಬಾ ನಮ್ಮ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಈಗ ನೀವು ವಿಶ್ವದ ಇತಿಹಾಸ ಭೂಗೋಳವನ್ನು ಪಾರಲೌಕಿಕ ತಂದೆಯಿಂದ ಕೇಳುತ್ತಿದ್ದೀರಿ. ನಂತರ ಅನ್ಯರಿಗೆ ತಿಳಿಸುತ್ತೀರಿ. ಇದು ಐದು ಸಾವಿರ ವರ್ಷದ ಚಕ್ರ ಆಗಿದೆ. ಕಾಲೇಜಿನ ಮಕ್ಕಳಿಗೆ ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಸಿಕೊಡಬೇಕು. ಎಂಬತ್ನಾಲ್ಕು ಜನ್ಮಗಳ ಏಣಿ ಏನು, ಹೇಗೆ ಭಾರತದ ಏರುವ ಕಲೆ ಹಾಗೂ ಇಳಿಯುವ ಕಲೆ ಆಗುತ್ತದೆ, ಇದನ್ನು ತಿಳಿಸಿಕೊಡಬೇಕು. ಕ್ಷಣದಲ್ಲಿ ಭಾರತ ಸ್ವರ್ಗವಾಗುತ್ತದೆ, ನಂತರ ಎಂಬತ್ನಾಲ್ಕು ಜನ್ಮಗಳಲ್ಲಿ ಭಾರತ ನರಕವಾಗುತ್ತದೆ. ಇದಂತೂ ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವ ವಿಚಾರ ಆಗಿದೆ. ಭಾರತ ಸ್ವರ್ಣಿಮ ಯುಗದಿಂದ ಕಬ್ಬಿಣ ಯುಗಕ್ಕೆ ಹೇಗೆ ಬಂತು, ಇದನ್ನಂತೂ ಭಾರತವಾಸಿಯರಿಗೆ ತಿಳಿಸಿಕೊಡಬೇಕು. ಟೀಚರ್ಸ್ ಸಹ ತಿಳಿಸಿಕೊಡಬೇಕು.
ಅದು ಭೌತಿಕ ಜ್ಞಾನ, ಇದು ಆತ್ಮಿಕ ಜ್ಞಾನ ಆಗಿದೆ. ಅದನ್ನು ಮನುಷ್ಯ ಕೊಡುತ್ತಾರೆ, ಇದು ಗಾಡ್ ಫಾದರ್ ಕೊಡುತ್ತಾರೆ. ಅವರು ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ. ಅಂದ ಮೇಲೆ ಅವರ ಬಳಿ ಮನುಷ್ಯ ಸೃಷ್ಟಿಯದ್ದೇ ಜ್ಞಾನ ಇರುತ್ತದೆ. ಒಳ್ಳೆಯದು. मीठे मीठे सिकिलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಬಾಬಾ, ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಈ ಕೊಳಕು ದೇಹದಿಂದ ಪೂರ್ಣ ನಷ್ಟೋಮೋಹ ಆಗಿ ಜ್ಞಾನದ ಅತೀಂದ್ರಿಯ ಸುಖದಲ್ಲಿರಬೇಕು. ಬುದ್ಧಿಯಲ್ಲಿರಲಿ, ಈಗ ಈ ಜಗತ್ತು ಬದಲಾಗುತ್ತಿದೆ, ನಾವು ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ. ಎರಡು, ನಿಮಿತ್ತರಾಗಿದ್ದು ಎಲ್ಲವನ್ನೂ ಸಂಭಾಲನೆ ಮಾಡುತ್ತಾ ತನ್ನ ಮೋಹವನ್ನು ಅಳಿಸಿಬಿಡಬೇಕು. ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಕರ್ಮೇಂದ್ರಿಯಗಳಿಂದ ಎಂದಿಗೂ ಯಾವುದೇ ವಿಕರ್ಮವನ್ನು ಮಾಡಬಾರದು. ವರದಾನ: ಬ್ರಹ್ಮ ತಂದೆಯ ಸಮಾನ ಶ್ರೇಷ್ಠಾತಿಶ್ರೇಷ್ಠ ಭಾವಚಿತ್ರವನ್ನು ಮಾಡಿಕೊಳ್ಳುವಂತಹ ಪರೋಪಕಾರಿಯಾಗಿರಿ. ಶ್ರೇಷ್ಠ ಸ್ಮೃತಿ ಹಾಗೂ ಶ್ರೇಷ್ಠ ಕರ್ಮದ ಮೂಲಕ ಅದೃಷ್ಟದ ಭಾವಚಿತ್ರವನ್ನಂತೂ ಎಲ್ಲಾ ಮಕ್ಕಳು ಮಾಡಿಕೊಂಡಿದ್ದಾರೆ. ಈಗ ಕೇವಲ ಸಂಪೂರ್ಣತೆಯ ಹಾಗೂ ಬ್ರಹ್ಮ ತಂದೆಯ ಸಮಾನ ಶ್ರೇಷ್ಠಾತಿಶ್ರೇಷ್ಠರಾಗುವ ಲಾಸ್ಟ್ ಟಚಿಂಗ್ ಇದೆ. ಇದಕ್ಕಾಗಿ ಪರೋಪಕಾರಿಯಾಗಿ ಅಂದರೆ ಸ್ವಾರ್ಥಭಾವದಿಂದ ಸದಾ ಮುಕ್ತರಿರಿ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ, ಪ್ರತಿಯೊಂದು ಕಾರ್ಯದಲ್ಲಿ, ಪ್ರತಿಯೊಂದು ಸಹಯೋಗಿ ಸಂಘಟನೆಯಲ್ಲಿ ಎಷ್ಟು ನಿಸ್ವಾರ್ಥತನ ಇರುತ್ತದೆ ಅಷ್ಟೇ ಪರೋಪಕಾರಿಯಾಗಿರಲು ಸಾಧ್ಯವಿದೆ. ಸದಾ ಸ್ವಯಂವನ್ನು ಸಂಪನ್ನ ಎಂದು ಅನುಭವ ಮಾಡುತ್ತಾರೆ. ಸದಾ ಪ್ರಾಪ್ತಿ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತರಿರುತ್ತೀರಿ. ಸ್ವಯಂನ ಪ್ರತಿ ಏನನ್ನೂ ಸ್ವೀಕಾರ ಮಾಡುವುದಿಲ್ಲ. ಶ್ಲೋಗನ್: ಸರ್ವಸ್ವತ್ಯಾಗಿ ಆಗುವುದರಿಂದಲೇ ಸರಳತೆ ಹಾಗೂ ಸಹನಾಶೀಲತೆಯ ಗುಣ ಬರುತ್ತದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ ನೀಡುವ ಸೇವೆ ಮಾಡಿ. ಈ ಸಕಾಶ ನೀಡುವ ಸೇವೆಯನ್ನು ನಿರಂತರ ಮಾಡಲು ಸಾಧ್ಯವಿದೆ. ಇದರಲ್ಲಿ ಆರೋಗ್ಯ ಅಥವಾ ಸಮಯದ ವಿಚಾರ ಇಲ್ಲ. ಹಗಲು ರಾತ್ರಿ ಈ ವಿಶಾಲವಾದ ಸೇವೆಯಲ್ಲಿ ತೊಡಗಲು ಸಾಧ್ಯವಿದೆ. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದಿರಿ, ರಾತ್ರಿಯಲ್ಲಿಯೂ ಕಣ್ಣು ತೆರೆಯಿತು ಹಾಗೂ ಬೇಹದ್ದಿನ ಸಕಾಶ ನೀಡುವ ಸೇವೆ ಆಗುತ್ತಿತ್ತು. ಆ ರೀತಿ ತಂದೆಯನ್ನು ಅನುಸರಣೆ ಮಾಡಿ. ಯಾವಾಗ ನೀವು ಮಕ್ಕಳು ವಿಶಾಲವಾಗಿ ಸಕಾಶ ಕೊಡುತ್ತೀರಿ, ಆಗ ಸಮೀಪದವರು ತಾನಾಗಿಯೇ ಸಕಾಶ ತೆಗೆದುಕೊಳ್ಳುತ್ತಿರುತ್ತಾರೆ. ಈ ವಿಶಾಲವಾದ ಸಕಾಶ ನೀಡುವುದರಿಂದ ವಾಯುಮಂಡಲ ತಾನಾಗಿಯೇ ರೂಪಿಸಿಕೊಳ್ಳುತ್ತದೆ. ಓಂ ಶಾಂತಿ.